ಈಗ ಭಾರತೀಯ ಜನತಾ ಪಾರ್ಟಿಯವರು ಸಮಾನತೆ ವಿಚಾರವನ್ನು ಮಾತಾಡ್ತಕ್ಕಂಥದ್ದು ಶಾಲಾ ಕಾಲೇಜುಗಳಲ್ಲಿ ಸಮಾನತೆ ವಿಚಾರ ಬಂದಾಗ ಅವರು ಸಮಾಜದಲ್ಲೂ ಸಹ ಸಮಾನತೆಯ ಬಗ್ಗೆ ಮಾತಾಡಿದಾಗ ಅವ್ರಿಗೆ ಈ ವಿಚಾರಕ್ಕೆ ಗೌರವ ಸಿಗುತ್ತೆ ಸಂವಿಧಾನದಲ್ಲಿ ಅಡಕವಾಗಿರ್ತಕ್ಕಂಥ ಸಮಾನವಾದ ಹಕ್ಕು ಅಂದರೆ ಆಹಾರ ಮತ್ತು ಉಡುಪು ಇದರ ಹಕ್ಕು ವೈಯಕ್ತಿಕವಾಗಿ ಪ್ರತಿಯೊಬ್ಬನೂ ಸಹ ಇರತಕ್ಕಂಥದ್ದು ಅದರ ವಿಚಾರದಲ್ಲಿ ಈಗಾಗಲೇ ಹೈಕೋರ್ಟ್ ತೀರ್ಪು ಬಂದಿರತಕ್ಕಂಥದ್ದು ಈ ಸುಪ್ರೀಂ ಕೋರ್ಟಲ್ಲಿ ಇರ್ತಕ್ಕಂಥದ್ದು ಅಸ ಭಾರತೀಯ ಜನತಾ ಪಾರ್ಟಿಯವರು ರೈತರ ಬಗ್ಗೆ ಆಗಲಿ ಹೆಣ್ಮಕ್ಕಳ ಮೇಲೆ ಆಗಿರ್ತಕ್ಕಂಥ ಶೋಷಣೆಗಳಾಗಲಿ ಹೆಣ್ಮಕ್ಳ ಕುಸ್ತಿ ಪೈಲ್ವಾನ್ ಏನು ಹೆಣ್ಣು ಹೆಣ್ಮಕ್ಕಳು ಕುಸ್ತಿನಲ್ಲಿ ಮಾಡಿದವರು ಕಣ್ಣಲ್ಲಿ ನೀರು ಹಾಕಿದನು ಸಹ ಅವ್ರಿಗೇನು ಬಂದಿಲ್ಲ ಇವರು ಈ ವಿಚಾರವನ್ನು ತೆಗೆದುಕೊಂಡು ಮೊದಲು ಅವರಲ್ಲಿ ಏನಿದೆ ಉಳುಕನ್ನು ನೋಡಲಿ ಆಮೇಲೆ ಕಾಂಗ್ರೆಸ್ ಪಕ್ಷ ಏನು ಮಾಡುತ್ತೆ ಬಿಡೋದು ಅದು ವಿಚಾರ ಬೇರೆ ಕಾಂಗ್ರೆಸ್ ಪಕ್ ಪಕ್ಷ ಭಾಳ ಸ್ಪಷ್ಟವಾಗಿ ಹೇಳುತ್ತೆ ಸಂವಿಧಾನದಲ್ಲಿರ್ತಕ್ಕಂಥ ಹಕ್ಕುಗಳನ್ನು ನಾವು ರಕ್ಷಣೆ ಮಾಡ್ತಕ್ಕಂಥದ್ದು ಅದರಲ್ಲೂ ಸಹ ಮಕ್ಕಳಲ್ಲಿ ಸಮಾನತೆ ತರಬೇಕಾದರೆ ಸಮಾನ ಸಮಾಜದಲ್ಲೂ ಸಹ ಸಮಾನತೆ ಅವರು ಕಾಪಾಡಿದರೆ ಭಾಳ ಸಂತೋಷ ಕಳಿಸ್ತೀವಿ ಈಗ ಇದು ಜಾತ್ಯತೀತ ರಾಷ್ಟ್ರ ಇದರಲ್ಲಿ ಎಲ್ಲ ಧರ್ಮವನ್ನು ಸಹ ಸಮಾನವಾಗಿ ಕಾಣ್ತಕ್ಕಂಥದ್ದು ಮಹಾತ್ಮ ಗಾಂಧಿಯವರ ಆಶಯಗಳು ಮತ್ತು ಆದರ್ಶ ಸರ್ವಧರ್ಮ ಸಮಭಾವ ಅಂತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿಯವರು ಗೋಡ್ಸೆ ಅನುನಾಯಿ ಅನಾಯಿ ಅನುಯಾಯಿಗಳು ಆದ್ದರಿಂದ ಅವರಿಂದ ನಾವೇನು ಇದಕ್ಕಿಂತ ಹೆಚ್ಚಿನ ಏನು ನಿರೀಕ್ಷೆ ಮಾಡಲಿಕ್ಕೆ ಆಗೋದಿಲ್ಲ ಹಿಜಾಬು ಮತ್ತು ಬುರ್ಖ ಭಾಳ ವ್ಯತ್ಯಾಸ ಇದೆ ಹಿಜಾಬ್ ಅಂತಕ್ಕಂಥದ್ದು ಈಗಾಗಲೇ ಹಲವಾರು ಶಾಲಾ ಕಾಲೇಜುಗಳಲ್ಲಿ ಅದು ತಲೆ ಮುಚ್ಕೊಳ್ಳೋಕೆ ಮಾತ್ರ ಮತ್ತು ಎದೆ ಮುಚ್ಕೊಳ್ಳೋಕೆ ಆಗ್ತಕ್ಕಂಥದ್ದು ಹಿಜಾಬ್ ಬುರ್ಕಾ ಅಂತ ಹೇಳಿದ್ರೆ ಸಂಪೂರ್ಣವಾಗಿ ಮುಖ ಕಾಣದಿರ್ತಕ್ಕಂಥದ್ದು ಶಾಲಾ ಕಾಲೇಜು ಕಾಂಪೌಂಡ್ವರೆಗೂ ಬರೋವರೆಗೂ ಬುರ್ಕಾ ಆ ನಂತರ ಏನು ತೊಂದರೆ ಆಗಬಾರ್ದು ಅನ್ನೋದು ನನ್ನ ಭಾವನೆ ಸುಪ್ರೀಂ ಕೋರ್ಟ್ ಏನು ಹೇಳುತ್ತೆ ಅದನ್ನು ನಾವು ಮುಂದೆ ಏನು ಮಾಡಬೇಕು ಅನ್ನೋದು ಪಕ್ಷ ಯೋಚನೆ ಮಾಡಿ ಕಾಂಗ್ರೆಸ್ ತೃಷ್ಟೀಕರಣ ಮಾಡ್ತಕ್ಕಂಥದ್ದು ಬಹುಸಂಖ್ಯಾತರ ತೃಷ್ಟೀಕರಣ ಮಾಡಿ ಹತ್ತು ವರ್ಷದಿಂದ ಅಧಿಕಾರವನ್ನು ಇಟ್ಕೊಂಡು ಹಿಂಸೆ ಮತ್ತು ಸುಳ್ಳನ್ನು ಪ್ರಚಾರ ಮಾಡ್ತಕ್ಕಂಥದ್ದು ಅದೇನು ಅಂತ ಅವ್ರಿಗೆ ಕೇಳಬೇಕು ಕಾಂಗ್ರೆಸ್ ಪಕ್ಷ ತೃಷ್ಟೀಕರಣ ಮಾಡಿದ್ರೆ ಇಂಥದ್ದು ಮಾಡಿದ್ದೀವಿ ಅಂತ ಹೇಳಬೇಕಾಗತ್ತೆ ಈ ಒಂದು ಹುಯಿಲ್ ಎಬ್ಸ್ಬಿಟ್ಟು ಯಾರಿಗೂ ಸಹ ಅದು ಒಂದು ಕಡೆ ಅಲ್ಪಸಂಖ್ಯಾತ ಇರ್ಬೋದು ಮತ್ತೊಂದು ಕಡೆ ಮೆರಿಟ್ ವಿಚಾರದಲ್ಲಿ ಮೀಸಲಾತಿ ವಿರುದ್ಧ ಮಾಡ್ತಕ್ಕಂಥವ್ರು ಇವರೆಲ್ಲವೂ ಸಹ ಈ ಪಕ್ಷದಲ್ಲಿ ಇದರತಕ್ಕಂಥವ್ರು ಮೊದಲು ಇವರ ಸೂತ್ರದಾರ ಏನಿದ್ದಾರೆ ನಾಗ್ಪುರಲ್ಲಿ ಅವರು ಜಾತಿ ಜನಗಣಿತ ವಿರುದ್ಧ ಮಾತಾಡಿದರು ಜನಸಾಮಾನ್ಯರು ಕೂಗೆಬ್ಬ್ದಾಗ ಇಲ್ಲ ನಾವು ಅದನ್ನು ಯೋಚನೆ ಮಾಡ್ತೀವಿ ಅನ್ನೋ ಮಟ್ಟಕ್ಕೆ ಹೋದರು ಆದ್ದರಿಂದ ಇವರಿಂದ ನಾವು ಕಲಿಬೇಕಾದಿಲ್ಲ ಈಗಿನ ಬಿಜೆಪಿಯವರು ಕಾಂಗ್ರೆಸ್ ಕಾಂಗ್ರೆಸ್ನವರು ಟಿಪ್ಪು ಸುಲ್ತಾನ್ ಪಾರ್ಟಿ ಅಲ್ಲ ಕಾಂಗ್ರೆಸ್ ಅವರು ಬ್ರಿಟಿಷರ ವಿರುದ್ಧ ಯಾರ್ಯಾರು ಹೋರಾಟ ಮಾಡಿದ್ರು ಅವರು ಪರ ಇದ್ದೀವಿ ಬ್ರಿಟಿಷರ ಪರ ಇದ್ದವರ ವಿರುದ್ಧ ನಾವು ಇದ್ದೀವಿ ಇವರೆಲ್ಲರೂ ಸಹ ಯಾರು ಟಿಪ್ಪು ಸುಲ್ತಾನ್ ಪಕ್ಷದವರು ಅಂತಾರೆ ಇವರೆಲ್ಲರೂ ಸಹ ಬ್ರಿಟಿಷರ ಬೂಟ್ ನೆಕ್ತಾ ಇದ್ದವರು ಆದ್ರಿಂದ ಇವರಿಂದ ನಾವು ಕಲಿಬೇಕಾಗ್ತದೆ ಅಂದ್ರೆ ಈ ಬಿಜೆಪಿ ಬಿಜೆಪಿಯ ಪೂರ್ವಜರು ಯಾರಿದ್ದಾರೆ ಸ್ವತಂತ್ರ ಹೋರಾಟದಲ್ಲಿ ಏಳು ಲಕ್ಷ ಜನ ಸುಮಾರು ಏಳು ಲಕ್ಷ ಜನ ಭಾಗಿಯಾಗಿದ್ದಾರೆ ಸ್ವತಂತ್ರ ಹೋರಾಟದಲ್ಲಿ ತ್ಯಾಗ ಬಲಿದಾನಗಳು ಮಾಡಿರ್ತಕ್ಕಂಥವ್ರು ಒಂದೇ ಒಂದು ಹೆಸರು ಹೇಳ್ಬಿಡ್ಲಿ ಇವರು ಹಿಂದುತ್ವ ಪಾರ್ಟಿಯವರು ಎಲ್ಲೂ ಸಹ ಇವರಿಗೆ ಸಿಕ್ಕೋದಿಲ್ಲ ಇವರೆಲ್ಲ ಬ್ರಿಟಿಷರ ಬೂಟ್ ನೆಕ್ದವರು ಇವ್ರು ನಮಗೆ ಹೇಳ್ಕೊಡೋದು ಬೇಡ ನಾವು ಟಿಪ್ಪು ಸುಲ್ತಾನ್ ಫಾಲೋ ಮಾಡ್ತೀವಿ ಇನ್ನೊಬ್ರು ಫಾಲೋ ಮಾಡ್ತೀವಿ ಅಂತೇಳಿ ಹೈಕಮಾಂಡ್ ಡಿಸೈಡ್ ಮಾಡುತ್ತೆ ಲೋಕಸಭಾ ಚುನಾವಣೆಯಲ್ಲಿ ಯಾರ್ಯಾರು ಸ್ಪರ್ಧೆ ಮಾಡಬೇಕು ಅಂತ ಹೇಳಿ ಡಿಸೈಡ್ ಮಾಡುತ್ತೆ ಅದ್ರ ಪ್ರಕಾರ ಅವ್ರು ನಿಲ್ಲುವ ನಿಲ್ಲೋದು ನಾನು ಸಹ ಒಬ್ಬ ಆಕಾಂಕ್ಷಿ ಅಲ್ಪಸಂಖ್ಯಾತ ಹಿಂದುಳಿದ ವರ್ಗಗಳ ಸಮಾವೇಶ ಈಗ ಅಲ್ಪಸಂಖ್ಯಾತರು ಹಿಂದುಳಿದ ವರ್ಗದವರ ಹಿಂದುಳಿದ ವರ್ಗದಲ್ಲೂ ಸಹ ಈಗಾಗಲೇ ನಾನು ಬಾಳಲ್ಲಿ ಹೇಳಿದ್ದೀನಿ ನೂರ ತೊಂಬತ್ತೇಳು ಕಾಯಕ ಸಮಾಜದಲ್ಲಿ ಒಂದು ನಾಲ್ಕೈದು ಸಮಾಜಕ್ಕೆ ಮಾತ್ರ ಅನುಕೂಲ ಆಗಿರ್ತಕ್ಕಂಥದ್ದು ಪ್ರತಿಯೊಂದು ಸಮಾಜದವ್ರಿಗೂ ಸಹ ಅವರು ಎಮ್ ಎಲ್ ಎಂ ಪಿ ಬಿಡುಬಿಡಿ ಅವರೇನು ಆಸೆ ಇಟ್ಕೊಂಡಿರಲ್ಲ ಸರ್ಕಾರಿ ನೌಕರಿಗಳಲ್ಲಿ ಸುಮಾರು ನೂರ ತೊಂಬತ್ತೇಳು ಕಾಯಕ ಸಮಾಜದಲ್ಲಿ ಸುಮಾರು ನೂರ ಆರು ಸಮಾಜದವರು ಒಂದು ಸರ್ಕಾರಿ ನೌಕರಿ ತೆಗೆದುಕೊಂಡಿಲ್ಲ ಎಪ್ಪತ್ತೈದು ವರ್ಷ ಆದರೆ ಅವರ ಪರ ಹೋರಾಟ ಆಗಬೇಕು ಅಂತೇಳಿ ನಮ್ಮೆಲ್ಲರ ಇಚ್ಛೆ ಅದು ಬಾಕಿ ಚುನಾವಣೆ ಬರುತ್ತೆ ಹೋಗುತ್ತೆ ಅದು ಬೇರೆ ಪ್ರಶ್ನೆ ಸ್ವತಂತ್ರ ಹೋರಾಟದ ಆಶಯಗಳನ್ನು ಸಂಪೂರ್ಣವಾಗಿ ಅನುಷ್ಠಾನಕ್ಕೆ ಬರಬೇಕಾದ್ರೆ ಎಲ್ರಿಗೂ ಸಹ ಸಮಾಜದ ಕಟ್ಟಕಡೆಯ ವ್ಯಕ್ತಿಯ ಸಮಸ್ಯೆಯೂ ಸಹ ಬಗೆಹರಿಸಲಿಕ್ಕೋಸ್ಕರನೇ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವ ಇರ್ತಕ್ಕಂಥದ್ದು ಬಹಳ ಸಂತೋಷದ ವಿಚಾರ ಕರ್ನಾಟಕಕ್ಕೆ ಕರ್ನಾಟಕದಲ್ಲಿ ದೇವೇಗೌಡರು ಆದ ನಂತರ ಮತ್ತೊಬ್ಬರು ಹೆಸರು ಬರ್ತಾ ಇರೋದು ಸಂತೋಷದ ವಿಚಾರ ನನ್ನನ್ನು ನನ್ನನ್ನು ಯಾರೂ ದೂರ ದೂರ ಇರಲಿಲ್ಲ ನನ್ನ ಕರೆದಿದ್ರು ನಾನು ದೂರ ಇದ್ದೆ ಅಷ್ಟೇ ನಾನು ಯಾವುದೇ ಜಾತಿ ವೇಷಗಳಲ್ಲಿ ಪಾಲ್ಗೊಳ್ಳೋದಿಲ್ಲ ನಾನು ಅದಕ್ಕೆ ದೂರ ಇದ್ದೆ ಸಮಾಜದ ಆಶೆ ಈಡೇರೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು ನಾನು ಯಾವುದೇ ಜಾತಿ ರಾಜಕಾರಣ ಮಾಡಿದವನಲ್ಲ ಇಡೀ ನನ್ನ ಜೀವನದಲ್ಲಿ ಯಾವುದೇ ಜಾತಿ ಸಮಾವೇಶಗಳಲ್ಲೂ ಸಹ ಭಾಗವಹಿಸೋನಲ್ಲ ನಾನು ಜಾತ್ಯಾತೀತ ತತ್ವದಲ್ಲಿ ನಂಬಿಕೊಂಡಿರೋನು ಆದ್ರಿಂದ ಆ ಸಮಾವೇಶದಿಂದ ದೂರ ಇದ್ದೇನೆ ಸಮ ಪರ್ಯಾಯ ಜಾತಿ ಅಂದರೆ ಪರ್ಯಾಯ ಮಾಡಬೇಕು ನಾನು ಧ್ವನಿ ಇಲ್ಲದವ್ರಿಗೆ ಧ್ವನಿ ಕೊಡಬೇಕು ಅಂತ ಹೇಳಿ ಸಮಾವೇಶ ಮಾಡಬೇಕು ಅಂತ ಹೇಳಿ ಧ್ವನಿ ಇರೋರಿಗೆ ಧ್ವನಿ ಕೊಡಬೇಕು ಅಂತೇಳಿ ಆ ಸಮಾವೇಶ ಮಾಡಬೇಕು ಅನ್ನೋದು ಒಂದು ತೀರ್ಮಾನ ತುಂಬ ಸ್ವಾಮೀಜಿ ಕತೆ ಬೇರೆ ನನ್ನ ಕತೆ ಬೇರೆ ಸ್ವಾಮೀಜಿ ಅವ್ರದ್ದು ಹೇಳ್ಕೊಡ್ತಾರೆ ನಾನು ಈಗಾಗಲೇ ಹೇಳಿದೀನಿ ಧ್ವನಿ ಇಲ್ಲದಿರೋರಿಗೆ ಧ್ವನಿ ಕೊಡ್ತಕ್ಕಂಥ ವಿಚಾರ